Hi friends, good morning. Welcome back to my channel. ಇವತ್ತು ಬೆಳಗ್ಗೆ 6 ಗಂಟೆಗೆ ಎದ್ದು ಪಾಪನ ರೆಡಿ ಮಾಡೋಕ್ಕೋಸ್ಕರ ಎದ್ದಿದ್ದೆ. ಯಾಕಂದರೆ ಪಾಪುಗೆ ಒಂದು ಮೈನರ್ ಆಪ್ರೇಷನ್ ಆಗಿದೆ. ಆಪ್ರೇಷನ್ ಆಗಿ 2 ವಾರ ಆಗಿದೆ. ಪಾಪುನ ಕರ್ಕೊಂಡೋಗಿ ಅಲ್ಲಿ ವಾರ ವಾರ ತೋರಿಸ್ಬೇಕು. ಆ ಗಾಯ ಹೇಗಿದೆ ಏನು ಅಂತ ನೋಡೋದಕ್ಕೋಸ್ಕರ ಕರ್ಕೊಂಡು ಹೋಗ್ತಾರೆ. ಅವ್ರ ಪಾಪ ಬಂದು ಕರ್ಕೊಂಡು ಹೋಗ್ತಾರೆ. ಹಾಗಾಗಿ ಅವನ್ನ ರೆಡಿ ಮಾಡಿದ್ದೀನಿ. ಮಂಡ್ಯದಲ್ಲಿ ಅವನ್ನ ತೋರಿಸ್ತಾ ಇರೋದು. ಹಾಗಾಗಿ ಅಲ್ಲಿಗೆ ಹೋಗಬೇಕು ಅಂದ್ಬಿಟ್ಟು ಅವನ್ನ ಬೇಗನೆ ರೆಡಿ ಮಾಡಿದ್ದೀನಿ. ಈಗ ಅವರಪ್ಪ ಬಂದು ಅವನ್ನ ಕರ್ಕೊಂಡು ಹೋಗ್ತಾರೆ. ಅದೊಂದು ಕ್ಲಿಪ್ ತೊಗೊಳ್ಳೋಣ ಅಂತ ತೊಗೊಂಡಿದ್ದೀನಿ. ಹಿಂದಿನ ದಿನ ರಾತ್ರಿ ಅವನಿಗೇನೋ ಕನಸು ಬಿದ್ದಿತ್ತು. ಅಂದರೆ ನಾವು ಹಂಗೆ ಅಂದ್ಕೊಂಡಿದ್ದೀವಿ ಕನಸು ಬಿತ್ತು ಅಂತ. ಅವನು ಜೋರಾಗಿ ಕಿರ್ಚ್ಕೊಂಡಿದ್ದ, ಅಳೋ ಥರ ಇದು ಮಾಡ್ದ. ಆದರೆ ಮತ್ತೆ ಸಡನ್ನಾಗಿ ಅವನು ಮಲ್ಕೊಂಡ. ಅದೇನು ಅಂತ ಗೊತ್ತಾಗಲಿಲ್ಲ. ನಾವೇನೋ ಕೆಟ್ಟ ಕನಸು ಬಿದ್ದಿದೆ, ಹಾಗಾಗಿ ಅವನು ಆ ಥರ ಭಯಪಟ್ಕೊಂಡಿದ್ದಿದ್ದಾನೆ ಅಂತ ಅಂದ್ಕೊಂಡ್ವಿ. ಅದನ್ನೇ ನಮ್ಮಮ್ಮ ಬೆಳಗ್ಗೆ ಕೇಳ್ತಾಯಿದ್ರು, ಏನು ಕನಸು ಬಿತ್ತು ನಿನಗೆ, ಗುಮ್ಮ ಬಂದಿತ್ತಾ ಅಂತೆಲ್ಲ ಕೇಳ್ತಾಯಿದ್ರು. ಆದರೆ ಅವನು ಏನು ರಿಯಾಕ್ಟ್ ಮಾಡಲಿಲ್ಲ. ಮಕ್ಳಿಗೆಲ್ಲ ಏನು ಗೊತ್ತಾಗುತ್ತೆ ಅಂದ್ಬಿಟ್ಟು ನಾವು ಸುಮ್ಮನಾದ್ವಿ. ಅವನಿಗೆ ಆಪ್ರೇಷನ್ ಆಗಿರೋದು ಅನ್ನೋ ಥರನೇ ಇಲ್ಲ ಅವನು ಪಾಪು. ಅಂದರೆ ಒಂದಿನ ಎರಡು ದಿನ ಅವನು ನೋವು ಪೇಯ್ನ್ ಕಾಣಿಸ್ಕೊಂತು. ಆಮೇಲೆ ಅವನು ಮಾಮೂಲಿ ಹಂಗೆ ಆಗೋದ, ಚೆನ್ನಾಗಿ ಆಟಾಡೋದು, ಕುಣಿಯೋದು, ಮಾಡೋದು ಎಲ್ಲದು ಮಾಡ್ದ. ಹಾಗಾಗಿ ನಮಗೆ ಅಷ್ಟು ಗೊತ್ತಾಗಲಿಲ್ಲ. ಇವ್ರು ನಮ್ಮಪ್ಪ. ಇವರು ಬೇರೆ ಕಡೆ ಇರೋದು, ಅಂದರೆ ಕೆಲಸದ ಮೇಲೆ ರಾಮನಗರದಲ್ಲಿ ಲೇಔಟು ನೋಡ್ಕೊಬೇಕು, ಹಂಗಾಗಿ ಅವರು ಅಲ್ಲಿದ್ದಾರೆ. ವಾರಕ್ಕೊಂದ್ಸಲಿ ಮನೆಗೆ ಬರ್ತಾರೆ. ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದಾನೆ ಈಗ. ಈಗ ತಾನೇ ಸ್ನಾನ ಮುಗಿಸ್ಕೊಂಡು ಬಂದೆ. ಸ್ವಲ್ಪ ಹೊತ್ತು ಮಲ್ಕೊಂಡು ಆಮೇಲೆ ನಿಮ್ಮನ್ನ ಭೇಟಿ ಮಾಡ್ತೀನಿ. ಆಮೇಲೆ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಮಲ್ಕೊಂಡು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಅಲ್ಲಿ ಪಾಪು ಮಲಗಿದ್ದಾನೆ, ಮೇಲಿಟ್ಟಿದ್ದೀನಿ ತೊಟ್ಲನ್ನು, ಯಾಕಂದರೆ ಕೆಳಗಡೆ ಕಸ ಗುಡಿಸ್ಕೊಂಡು ನೆಲಸ್ಕೋಬೇಕು ಅಂತ. ಇಲ್ಲಿ ಸ್ವಲ್ಪ ಕಮ್ಮಿ ಜಾಗ ಇರೋದ್ರಿಂದ ಹಾಗಾಗಿ ಇವಾಗ ಮಾತ್ರ ಮೇಲಿಟ್ಟಿದ್ದೀನಿ, ಆಮೇಲೆ ಕೆಳಗಡೆ ಇಡ್ತೀನಿ. ಮಲ್ಕೊಂಡು ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಮಧ್ಯಾಹ್ನ ಒಂದು 3 ಗಂಟೆ ಆಗಿತ್ತು, ಆವಾಗ ಬಂದರು ಅವರು. ನಮ್ಮನೆಯವರು ಬಂದು ಸ್ವಲ್ಪ ಹೊತ್ತಿದ್ದು ಮಾತಾಡಿಕೊಂಡು ಪಾಪುನೆಲ್ಲ ನೋಡಿಕೊಂಡು ಚಿಕ್ಕವನ್ನ ಅವರು ಹೋದರು ಮನೆ. ಅವ್ರನ್ನ ಅಂದರೆ ನಮ್ಮ ಮನೆಯವ್ರ ಮನೆಗೆ ಹೋದರು. ಅವ್ರ ಮಾಮನ ಜೊತೆ ಮಾತಾಡಿಕೊಂಡು ಅವನು ಟೈಮ್ ಸ್ಪೆಂಡ್ ಮಾಡಿ ಆಮೇಲೆ ಅವ್ರ ಅಣ್ಣ ಅವ್ರ ಮಾಮ ಜಿಮ್ಗೆ ಹೋಗ್ತಾ ಇದ್ದಾನೆ ಅಂದ್ಬಿಟ್ಟು ಬಾಯ್ ಮಾಡಿ ಕಳಿಸ್ತಾ ಇದ್ದಾನೆ. ನನಗೆ ಐಸ್ ಕ್ರೀಮ್ ತೊಗೊಂಡು ಬಾ, 2 ತೊಗೊಂಡು ಬಾ ಅಂತ ಅವ್ನು ತೋರಿಸ್ತಾನೆ. 2 ತೊಗೊಂಡು ಬಾ ಅಂತ ತೋರಿಸ್ತಾ ಇದ್ದ. ನಾನು ಅದಕ್ಕೆ ರೇಗಿಸ್ತಾ ಇದ್ದೆ ಅವನಿಗೆ, 5 ಥರ ಕೇಳು, ಎರಡಲ್ಲ 5 5 ಅಂತ ಹೇಳ್ತಿದ್ದೆ. ಅವನು 2 1 1 2 3 4 ಅಂತ ಹೇಳ್ತಿದ್ದೆ. ಅವನು ಆಮೇಲೆ ಹಾಗೆ ಸುಮ್ಮನಾದ. ಆಮೇಲೆ ಈಗ ಅಮ್ಮ ಸೊಸೈಟಿಗೆ ಅಕ್ಕಿ ತರೋಕ್ಕೆ ಅಂತ ಹೋಗಿದ್ರು. ಹಾಗಾಗಿ ನಮ್ಮಮ್ಮ ಫ್ರೆಂಡ್ ಬಂದಿದ್ದರು, ಅವ್ರಿಗೋಸ್ಕರ ನಾನೇ ಟೀ ಮಾಡೋಣ ಅಂತ ಬಂದೆ. Shanth. Hi friends, good evening. ಈಗ ನಮ್ಮ ಮನೆಗೆ ನಮ್ಮಮ್ಮನ ಫ್ರೆಂಡ್ ಬಂದಿದ್ದಾರೆ, ಅವ್ರಿಗೋಸ್ಕರ ಟೀ ಮಾಡ್ತಾಯಿದ್ದೀನಿ. ನಮ್ಮಮ್ಮ ಅಕ್ಕಿ ತಗೊಂಬರೋಕ್ಕೆ ಅಂತ ಸೊಸೈಟಿಗೆ ಹೋಗಿದ್ದಾರೆ, ಹಾಗಾಗಿ ನಾನೇ ಮಾಡ್ತಾಯಿದ್ದೀನಿ. ಏನೇ ಆಗಲಿ ಯಾರಾದರೂ ಮನೆಗೆ ಬಂದಾಗ ಮಾಡಿಕೊಡ್ಬೇಕಲ್ವ ಫ್ರೆಂಡ್ಸ್. ಅಮ್ಮಂಗೋಸ್ಕರ ವೇಟ್ ಮಾಡೋದು ಸುಮ್ಮನೆ ವೇಸ್ಟ್ ಅನ್ನೋದಕ್ಕಿಂತ ತಪ್ಪಾಗುತ್ತೆ. ನೀವು ಯಾಕೆ ರಿಸ್ಕ್ ತಗೊಂತೀರ ಅಂತ. ಆದರೆ ನಮ್ಮ ಕರ್ತವ್ಯ ನಾವು ಮಾಡೋದು ಮುಖ್ಯ ಅಲ್ವಾ. ಹಾಗಾಗಿ ಒಂದು ಕಡೆ ಅಂತೂ ಕೂರೋದಿಲ್ಲ. ಹಾಯ್ ಮಾಡು ಅಂತ ಅಂದರೆ ಅದನ್ನು ಮಾಡ್ತಾಯಿಲ್ಲ ಅವನು. ಒಂದು ನಿಮಿಷ ಒಂದು ಕಡೆ ಕೂತ್ಕೊಳ್ಳಲ್ಲ ಫ್ರೆಂಡ್ಸ್, ಮಲಗಿದಾಗ ಮಾತ್ರ ಮಲ್ಕೊತಾನಷ್ಟೆ. ಮತ್ತು ಈ ಕಡೆ ಸೆಬಾಮೆಡ್ ಪ್ರಾಡಕ್ಟ್ ತರಿಸ್ಕೊಂಡಿದ್ದೆ, ಫಸ್ಟ್ ಕ್ರೈನಲ್ಲಿ ತರಿಸ್ಕೊಂಡಿದ್ದೆ. ಅದನ್ನೊಂದು ತೋರಿಸೋಣ, ಕ್ಲಿಪ್ ತೊಗೊಳ್ಳೋಣ ಅಂದ್ಬಿಟ್ಟು. ಮೊದಲನೇ ಪಾಪುಗೆ ಮಮಾಅರ್ತ್ ತೊಗೊಂಡಿದ್ದೆ. ಈ ಸಲ ಸೆಬಾಮೆಡು ಟ್ರೈ ಮಾಡೋಣ ಅಂದ್ಬಿಟ್ಟು, ಚೆನ್ನಾಗಿದೆ ಅಂತಿದ್ರು ಎಲ್ಲರೂ, ಹಂಗಾಗಿ ಸೆಬಾಮೆಡ್ ಟ್ರೈ ಮಾಡೋಣ ಅಂದ್ಬಿಟ್ಟು ಕ್ರೀಮು, ಪೌಡರು ಮತ್ತು ಶ್ಯಾಂಪು, ಸೋಪು ಎಲ್ಲ ಇದಿಷ್ಟು ತೊಗೊಂಡಿದ್ದೀನಿ. ಮತ್ತು ಈ ಕಡೆ ಅವನು ಆಟ ಆಡ್ತಾ ಇರೋದೊಂದು ಕ್ಲಿಪ್ ತೊಗೊಳ್ಳೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್.
ಇಷ್ಟೇ ಫ್ರೆಂಡ್ಸ್, ಈ ದಿನ ಹೀಗಿತ್ತು. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ friends. Okay friends, take care, bye.